ಬಡವ್ರ ಮನೆ ಮುಸ್ಲಿಂ ಹೆಣ್ಮಕ್ಳು ಮಾತ್ರ ಹಿಜಾಬ್ಗಾಗಿ ಹೊಡೆದಾಡ್ತಾ ಇರ್ತಾರೆ. ಆದರೆ ಇಲ್ಲಿ ಮೇಲ್ಜಾತಿಯ ಖಾನ್ನ ಮಗಳು ನೋಡಿ, ಡಿಸೈನರ್ ಹಿಜಾಬ್ ಕಾಣಿಸ್ತಾ ಇದೆಯಾ ನಿಮಗೆ? ಬಡವ್ರ ಮನೆ ಹೆಣ್ಮಕ್ಳು ಊಟ ಮಾಡಬೇಕಾದ್ರೆ ಕೂಡ ಬುರ್ಕಾ ಹಾಕಬೇಕು, ಬುರ್ಕಾ ತೆಗೆಯೋ ಹಾಗಿಲ್ಲ. ಆದರೆ ಈ ಖಾನ್ ಅಂದ್ರೆ ಮೇಲು ಜಾತಿಯ ಮುಸ್ಲಿಂ ಕೋಮಿನವರ ಮಗಳು ಈ ತರ ಬರ್ಡೇ ಆಚರಿಸಿ ಕೇಕ್ ಕಟ್ ಮಾಡ್ಕೊಂಡು ತಿನ್ಬಹುದು. ಈ ಖಾನ್ನ ಮಗನನ್ನ ನೀವು ಯಾವ ಪ್ರತಿಭಟನೆಯಲ್ಲೂ ನೋಡಲ್ಲ. ಹೀರೋಯಿನ್ಗಳ ಜೊತೆ ಡುಯೆಟ್ ಆಡ್ಕೊಂಡು ರೋಸು ವಾಚಲ್ಲಿ ಆಡ್ಕೊಂಡು ಆರಾಮಾಗಿದ್ದಾರೆ. ವಕ್ಫ್ ಬೋರ್ಡ್ ಒಳಗಡೆ ಮುಸ್ಲಿಂ ಅಲ್ಲದವರು ಬೇಡವಂತೆ, ಅಂದ್ರೆ ಹಿಂದೂಗಳು, ಬೌದ್ಧರು, ಕ್ರಿಶ್ಚಿಯನರು ಬೇಡವಂತೆ ವಕ್ಫ್ ಬೋರ್ಡಲ್ಲಿ. ಆದರೆ ಹಿಂದೂಗಳು, ಬೌದ್ಧರು, ಕ್ರಿಶ್ಚಿಯನರು ಕೊಡುವಂತಹ ದಾನ ಬೇಕಂತೆ. ಇದೀಗ ಭಾರತದಲ್ಲಿರುವ ವಕ್ಫ್ ಬೋರ್ಡ್ನ ಆಸ್ತಿಯಿಂದ ಜನರೇಟ್ ಆಗಬೇಕಾಗಿರುವಂತಹ ಇನ್ಕಮ್ 12,000 ಕೋಟಿ. ಆದರೆ ಆಗ್ತಾ ಇರೋ ಸದ್ಯದ ಇನ್ಕಮ್ ಬಂದು 160 ಕೋಟಿ ಅಂತ ಅಂದಾಜಾಗ್ತಾ ಇದೆ. ಸೊ ಇನ್ನು 11,800 ಚಿಲ್ಲರೆ ಕೋಟಿ ಯಾವ ಕೈಗಳು ತಿಂತಾ ಇವೆ? ಜನರ ದುಡ್ಡಲ್ಲಿ ಕಟ್ಟಿರೋ ರಾಮ ಮಂದಿರದ ಬದಲು ಅಲ್ಲಿ ಹಾಸ್ಪಿಟ್ಲ್ ಕಟ್ಟಿ, ಟಾಯ್ಲೆಟ್ ರೂಮ್ ಕಟ್ಟಿ ಅಂತ ಹೇಳೋ ಪಕ್ಷದವರು ವಕ್ಫ್ ಆಸ್ತಿಗಳಲ್ಲಿ ಸ್ಕೂಲು, ಕಾಲೇಜು, ಯೂನಿವರ್ಸಿಟಿಗಳು ಕಟ್ಟಿ ಅಂತ ಯಾಕೆ ಯಾರು ಹೇಳಲ್ಲ? ಪೊಲೀಸ್ ಸ್ಟೇಷನ್ಗೆ ಕಲ್ಲು ಹೊಡಿಬಾರ್ದು ಅಂತ ಗೊತ್ತಿಲ್ಲದೆ ಇರೋ ಅಮಾಯಕರು ಮೊನ್ನೆ ತಾನೇ ಪಾಸಾಗಿರೋ ಬಿಲ್ ಅಂದ್ರೆ ವಕ್ಫ್ ಅಮೆಂಡ್ಮೆಂಟ್ ಬಿಲ್ಲಲ್ಲಿ ಏನಿದೆ, ಅದರಿಂದ ಮುಸ್ಲಿಮರು ಕಳ್ಕೊಳೋದು ಏನೇನು ಅಂತ ಗೊತ್ತಾಗ್ಬಿಟ್ಟು ಪ್ರತಿಭಟನೆ ಮಾಡ್ತಾ ಇದ್ದಾರೆ ದೇಶಾದ್ಯಂತ. ಇನ್ನು ವಕ್ಫ್ ಬಿಲ್ ಏನಕ್ಕೆ ಅಮೆಂಡ್ ಆಗಬೇಕು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಬಹಳಷ್ಟು ವಿಡಿಯೋಗಳು ನೋಡಿರ್ತೀರ, ಬಹಳಷ್ಟು ನ್ಯೂಸಲ್ಲಿ ಕೇಳಿರ್ತೀರ. ಮತ್ತೆ ಅದು ನಮ್ಮ ರೈತರ ಬಾಳಲ್ಲಿ, ಕನ್ನಡಿಗರ ಬಾಳಲ್ಲಿ ಹೇಗೆ ಆಟ ಆಡ್ತು, ಬ್ರೇಕ್ ಇಲ್ಲದೆ ಇರೋ ಗುಜರಿ ಗಾಡಿ ಥರ ಹೇಗೆ ಹೋಯ್ತು ಅಂತ ನೀವೆಲ್ಲ ನೋಡಿದ್ದೀರಾ. ಸೊ ಈಗ ಆ ಗುಜರಿ ಗಾಡಿನ ಸ್ಕ್ರಾಪ್ ಯಾರ್ಡ್ಗೆ ಹಾಕ್ಲೇಬೇಕಾಗಿತ್ತು, ಅದನ್ನು ಹಾಕಿದ್ದಾರೆ. ಸೊ ಇದಕ್ಕೆ ಪ್ರತಿಭಟನೆ. ಸೊ ಈ ವಕ್ಫ್ ಬಿಲ್ ಅಮೆಂಡ್ ಆಗಿದ್ದು ಬರೀ ಹಿಂದೂಗಳಿಗೆ ಲಾಭನ ಅಥವಾ ಮುಸ್ಲಿಮರಿಗೂ ಲಾಭನ ಅಂತ ನೋಡೋಣ. ಇಷ್ಟು ವರ್ಷಗಳ ಕಾಲ ವಕ್ಫ್ ಬೋರ್ಡಲ್ಲಿ ಪಶ್ಮಂದ ಮುಸ್ಲಿಮರಿಗೆ ಅವಕಾಶ ಇರಲಿಲ್ಲ, ಅವರ ಪ್ರಾತಿನಿಧ್ಯ ಇರಲಿಲ್ಲ, ಅವರಿಗೆ ರೆಪ್ರೆಸೆಂಟೇಷನ್ ಇರಲಿಲ್ಲ. ಅಂದರೆ ಇಲ್ಲಿ ಈ ವಕ್ಫ್ ಬೋರ್ಡ್ ಆಗಲಿ ಅಥವಾ All India Personal Muslim Law Board ಆಗಲಿ, ಇಂತಹ ದೊಡ್ಡ ದೊಡ್ಡ ಸಂಘ ಸಂಸ್ಥೆಗಳಲ್ಲಿ ಬರೀ ಮುಸ್ಲಿಂ ಕೋಮಿನ ಮೇಲು ಜಾತಿಯವರು ಮಾತ್ರ ಇದ್ರು, ಅಂದ್ರೆ ಅಶ್ರಫ್ಗಳು ಮಾತ್ರ ಇದ್ರು, ಪಶ್ಮಂದ ಮುಸ್ಲಿಂಗಳು ಇರಲಿಲ್ಲ. ಇನ್ಮೇಲೆ ಇವರಿಗೂ ಕೂಡ ವಕ್ಫ್ ಬೋರ್ಡ್ನಲ್ಲಿ ಸಮಾನ ಹಕ್ಕು, ಸಮಪಾಲ್ ಸಿಗತ್ತೆ, ಅಂದ್ರೆ ಅವರ ರೆಪ್ರೆಸೆಂಟೇಷನ್ ಸಿಗತ್ತೆ. ಇದರಿಂದ ವಕ್ಫ್ ಬೋರ್ಡ್ ಇಂದ ಇವ್ರಿಗೆ ಸಿಗಬೇಕಾಗಿರುವಂತಹ ಸೌಲಭ್ಯಗಳು ಪಶ್ಮಂದ ಮುಸ್ಲಿಮರಿಗೂ ಸಿಗತ್ತೆ. ಇದನ್ನೇ ಪಶ್ಮಂದ ಮುಸ್ಲಿಂಗಳು ಕೂಡ ಕೇಂದ್ರ ಸರ್ಕಾರದ ಮುಂದೆ ಹೇಳಿದಿದ್ದು, ಅಂದ್ರೆ ನಮಗೂ ವಕ್ಫ್ ಬೋರ್ಡಲ್ಲಿ ಒಂದು ರೆಪ್ರೆಸೆಂಟೇಷನ್ ಕೊಡಿ ಅಂತ. ಸೊ ಇದನ್ನೇ ಇವಾಗ ಕೇಂದ್ರ ಸರ್ಕಾರ ಮಾಡಿದೆ. ಸೊ ಈ ಪಶ್ಮಂದ ಮುಸ್ಲಿಂಗಳನ್ನ ಮೇಲು ಜಾತಿಯ ಮುಸ್ಲಿಂ ಕೋಮಿನವರು ಬರೀ ವಕ್ಫ್ ಬೋರ್ಡ್ ಇಂದ, All India Personal Muslim Law Board ಇಂದ ಆಚೆ ಇಟ್ಟಿದ್ರ? ಇಲ್ಲ, ಪಶ್ಮಂದ ಮುಸ್ಲಿಮರನ್ನ ಕೀಳು ಜಾತಿ ಅಂತ ಅವರು ಭಾವಿಸಿ ಅಶ್ರಫ್ಗಳು ಎಲ್ಲಿ ಹೆಣ ಉಳ್ತಾರೋ ಅಲ್ಲಿ ಪಶ್ಮಂದ ಮುಸ್ಲಿಮರಿಗೆ ಹೆಣ ಉಣೋದಕ್ಕೂ ಅವಕಾಶ ಕೊಡ್ತಾ ಇರಲಿಲ್ಲ ಅಂತ ಎರಡು ಮೂರು ಸುದ್ದಿಗಳನ್ನ ನಾವು ಇತ್ತೀಚೆಗೆ ಕೇಳಿದೀವಿ. ಮೊಘಲರು, ಬ್ರಿಟಿಷರು ಭಾರತಕ್ಕೆ ಬಂದ್ಮೇಲೆ ಹಿಂದೂಗಳಲ್ಲೂ ಆ ಅಸ್ಪೃಶ್ಯತೆ ಅನ್ನೋ ವಿಷಬೀಜವನ್ನ ಬಿತ್ತಿದ್ರು. ಅದು ಗಾಢವಾಗಿ ಬೆಳೀತು, ಅದು ಸ್ವಲ್ಪ ಕಾಲ ನಡ್ಕೊಂಡು ಬಂತು. ಆದರೆ ಕಾಲಕ್ರಮೇಣ ಅಸ್ಪೃಶ್ಯತೆ ಅನ್ನೋದು ಬಹಳಷ್ಟು ಕಡಿಮೆ ಆಗೋಗಿದೆ. ಅಲ್ಲೊಂದು ಇಲ್ಲೊಂದು ಕೇಳಬಹುದು, ಕಂಪ್ಲೀಟ್ ಆಗಿ ಹೋಗಿದೆ ಅಂತ ನಾನು ಹೇಳಲ್ಲ. ಆದರೆ ಮುಂಚಿನಷ್ಟು, ಹಿಂದೆ ನಡ್ಕೊಂಡು ಬಂದಷ್ಟು ಇಲ್ಲ. ಈಗ ಆ ಥರ ಯಾರಾದ್ರೂ ನಡ್ಕೊಂಡ್ರೆ ಅದೊಂದು ಕ್ರಿಮಿನಲ್ ಅಫೆನ್ಸ್. ಸೊ ಹಿಂದೂ ಧರ್ಮದಲ್ಲಿ ಆ ರಿಫಾರ್ಮ್ಸ್ ಆಗಿದೆ. ಆದರೆ ಒಬ್ಬ ಮುಸ್ಲಿಂ ಕೋಮಿನವನು ಅವನು ಪಶ್ಮಂದ ಮುಸ್ಲಿಂ ಆಗಿರೋ ಕಾರಣಕ್ಕೆ ನನ್ನ ಸ್ಮಶಾನದಲ್ಲಿ ನೀನು ಹೆಣ ಉಣಬಾರ್ದು ಅನ್ನೋದು ಎಂಥ ಅಸ್ಪೃಶ್ಯತೆ ಅಲ್ವಾ? ಸೊ ಇದೊಂಥರ LIC add ಥರ ಆಗೋಯ್ತು, ಜೀವನ್ ಕೆ ಸಾಥ್ ಬಿ ಜೀವನ್ ಕೆ ಬಾದ್ ಬಿ ಅಂತ. ಸೊ ಈ ಥರದ ಅಸ್ಪೃಶ್ಯತೆಯನ್ನ ಮುಸ್ಲಿಂ ಕೋಮಿನಿಂದ ಹೋಗಲಾಡಿಸಬೇಕು. ಸೊ ಆ ಸಲುವಾಗಿ ಕೇಂದ್ರ ಸರ್ಕಾರ ಇಟ್ಟಿರುವಂತಹ ಒಂದು ಚಿಕ್ಕ ಹೆಜ್ಜೆ ಇದಾಗಿರಬಹುದಾ? ಆಗಿರಲೂಬಹುದು. ಇದೀಗ ಭಾರತದಲ್ಲಿರುವ ವಕ್ಫ್ ಬೋರ್ಡ್ನ ಆಸ್ತಿಯಿಂದ ಜನರೇಟ್ ಆಗಬೇಕಾಗಿರುವಂತಹ ಇನ್ಕಮ್ 12,000 ಕೋಟಿ. ಆದರೆ ಆಗ್ತಾ ಇರೋ ಸದ್ಯದ ಇನ್ಕಮ್ ಬಂದು 160 ಕೋಟಿ ಅಂತ ಅಂದಾಜಾಗ್ತಾ ಇದೆ. ಸೊ ಇನ್ನು 11,800 ಚಿಲ್ಲರೆ ಕೋಟಿ ಯಾವ ಕೈಗಳು ತಿಂತಾ ಇವೆ ಅಥವಾ ಯಾವ ಬಾಯಿಗಳು ತಿಂತಾ ಇವೆ? ಇವೆಲ್ಲ ಬಡ ಮುಸ್ಲಿಮರಿಗೆ ಹೋದ್ರೆ ಅವರ ಏಳಿಗೆ ಆಗೋದಿಲ್ವಾ? ಇದರ ಬಗ್ಗೆ ಯಾಕೆ ಯಾರು ಚರ್ಚೆ ಮಾಡಲ್ಲ? ವಕ್ಫ್ ಆಸ್ತಿಗಳಲ್ಲಿ ಸ್ಕೂಲು, ಕಾಲೇಜು, ಯೂನಿವರ್ಸಿಟಿಗಳು ಕಟ್ಟಿ ಅಂತ ಯಾಕೆ ಯಾರು ಹೇಳಲ್ಲ? ಜನರ ದುಡ್ಡಲ್ಲಿ ಕಟ್ಟಿರೋ ರಾಮ ಮಂದಿರದ ಬದಲು ಅಲ್ಲಿ ಹಾಸ್ಪಿಟ್ಲ್ ಕಟ್ಟಿ, ಟಾಯ್ಲೆಟ್ ರೂಮ್ ಕಟ್ಟಿ ಅಂತ ಹೇಳೋ ಪಕ್ಷದವರು ಇಷ್ಟೊಂದು ಎಕರೆ ಜಾಗ ದೇಶಾದ್ಯಂತ ಇದೆ, ಅದರಲ್ಲಿ ಯಾಕೆ ಯೂನಿವರ್ಸಿಟಿ ಕಟ್ಟಬಾರ್ದು? ಅದಕ್ಕೆ ಬರೀ ಕಾಂಪೌಂಡ್ ಕಟ್ಕೊಂಡಿದ್ರೆ ಏನು ಪ್ರಯೋಜನ? ತಿಂತಾ ಇರೋದೆಲ್ಲ ದೊಡ್ಡ ದೊಡ್ಡ ಕೈಗಳೇ, ಅದಕ್ಕೆ ಅವರು ಮಾತ್ರ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಪಾರ್ಲಿಮೆಂಟಲ್ಲಿ. ಇನ್ನ ಪೇಮೆಂಟ್ ಗಿರಾಕಿಗಳು ಸ್ವಲ್ಪ ಪ್ರತಿಭಟನೆ ಮಾಡ್ತಾ ಇದ್ದಾರೆ, which is fine. ಆದರೆ ಒಂದಂತೂ ನಿಜ, ಮುಸ್ಲಿಂ ಕೋಮಿಗೆ ಮೋಸ ಮಾಡ್ತಾ ಇರೋದು ಮಾತ್ರ ಮುಸ್ಲಿಂ ಲೀಡರ್ಗಳೇ. ನೀವು ನೋಡ್ಬೋದು ಮುಸ್ಲಿಂ ಕೋಮಿನ ಲೀಡರ್ಗಳ ಮಕ್ಕಳು ಏನೇನು ಮಾಡ್ತಾ ಇದ್ದಾರೆ ಅಂತ. ಈ ಖಾನ್ನ ಮಗನನ್ನ ನೀವು ಯಾವ ಪ್ರತಿಭಟನೆಯಲ್ಲೂ ನೋಡಲ್ಲ. ಹೀರೋಯಿನ್ಗಳ ಜೊತೆ ಡುಯೆಟ್ ಆಡ್ಕೊಂಡು ರೋಜು ವಾಚ್ ಎಲ್ಲ ಆಡ್ಕೊಂಡು ಆರಾಮಾಗಿದ್ದಾರೆ. ಆದರೆ ನಿಮ್ಮನೆ ಮಕ್ಕಳು ಮಾತ್ರ
हमारे धर्म के अंदर, हमारे मस्जिद में हम चाहे वो पढ़ाए, हमें आपके मंदिर में किसी ने कहा कि आप भजन करिए, आपको जो करना है वो करिए, तो हमारे धर्म के अंदर क्यों बोला जा रहा है कि आपको ये करना है, ये करना है?
क्या बोला जा रहा है बताइए, सही समझ में नहीं आ रहा क्या बोला जा रहा है।
वक्फ बिल के वक्फ बिल।
हाँ, एक मिनट, नहीं बोलिए, आप बोलिए, मना क्यों कर रहे हैं आप लोग? क्या मना, इशारा क्यों कर रहे हो आप लोग बंद करने के लिए? बात कर रहा हो, बात करने दो ना। धरना प्रदर्शन करने आओ तो बोलना जरूरी है आप लोग। तो क्या दिक्कत है, मतलब क्यों रोका जा रहा है आप लोग को?
ಬಡವ್ರ ಮನೆ ಮುಸ್ಲಿಂ ಹೆಣ್ಮಕ್ಳು ಮಾತ್ರ ಹಿಜಾಬ್ಗಾಗಿ ಹೊಡೆದಾಡ್ತಾ ಇರ್ತಾರೆ. ಆದರೆ ಇಲ್ಲಿ ಮೇಲ್ಜಾತಿಯ ಖಾನ್ನ ಮಗಳು ನೋಡಿ, ಡಿಸೈನರ್ ಹಿಜಾಬ್ ಕಾಣಿಸ್ತಾ ಇದೆಯಾ ನಿಮಗೆ? ಬಡವ್ರ ಮನೆ ಹೆಣ್ಮಕ್ಳು ಊಟ ಮಾಡಬೇಕಾದ್ರೆ ಕೂಡ ಬುರ್ಕಾ ಹಾಕಬೇಕು, ಬುರ್ಕಾ ತೆಗೆಯೋ ಹಾಗಿಲ್ಲ. ಆದರೆ ಈ ಖಾನ್ ಅಂದ್ರೆ ಮೇಲುಜಾತಿಯ ಮುಸ್ಲಿಂ ಕೋಮಿನವರ ಮಗಳು ಈ ತರ ಬರ್ಡೇ ಆಚರಿಸಿ ಕೇಕ್ ಕಟ್ ಮಾಡ್ಕೊಂಡು ತಿನ್ಬೋದು. ಇವರೆಲ್ಲ ಮುಸ್ಲಿಂ ಕೋಮಿನ ಮೇಲುಜಾತಿಯವರಾಗಿರೋದ್ರಿಂದ ಯಾವ ಮುಲ್ಲಾಗಳು ಇವರಿಗೆ ಫತ್ವಾ ಇಶ್ಯೂ ಮಾಡೋದಿಲ್ಲ. ಇದೇ ತರ ಬಡವ್ರ ಮನೆ ಹೆಣ್ಮಕ್ಳು ಏನಾದರೂ ಡ್ರೆಸ್ ಮಾಡ್ಕೊಂಡು ಬಂದ್ಬಿಟ್ಟಿದ್ರೆ ಹೇಗೋ ಇನ್ಮೇಲೆ ಬಡವ್ರ ಮನೆ ಮಕ್ಕಳಿಗೂ ಕೂಡ Waqf board, All India Personal Muslim Law Board ಅಂತಹ ದೊಡ್ಡ ದೊಡ್ಡ ಸಂಘ ಸಂಸ್ಥೆಗಳಲ್ಲಿ ಅವರಿಗೂ ಪ್ರಾತಿನಿಧ್ಯ ಸಿಗತ್ತೆ. ಅದನ್ನು ಯಾರೂ ತಡೆಯೋಕ್ಕಾಗಲ್ಲ. ಆದರೆ ಈ ಚರ್ಚೆಯಲ್ಲಿ ವಿಪಕ್ಷಗಳು ಹೇಗೆ ಅವರನ್ನು ಅವ್ರು ಎಕ್ಸ್ಪೋಸ್ ಮಾಡ್ಕೊಂಡ್ರು ಅಂತ ನೋಡೋದೇ ಒಂದು ಮಜಾ.
ಮೊದಲಿಗೆ ಕಾಂಗ್ರೆಸ್ ಪಕ್ಷದವ್ರು ಹೇಳ್ತಾರೆ, ನೀವು ಹೆಂಗೆ ವಕ್ಫ್ ಬೋರ್ಡ್ ಒಳಗಡೆ ಮುಸ್ಲಿಮೇತರರನ್ನ ಬಿಡ್ತೀರಾ ಅಂತ. ಅವ್ರ ಎರಡನೇ ಪ್ರಶ್ನೆ, ನೀವು ಹೇಗೆ ಮುಸ್ಲಿಮೇತರರನ್ನ ದಾನ ಕೊಡೋದು ನಿಲ್ಲಿಸ್ತೀರಾ ಅಂತ. ಅಂದ್ರೆ ವಕ್ಫ್ ಬೋರ್ಡ್ ಒಳಗಡೆ ಮುಸ್ಲಿಂ ಅಲ್ಲದವರು ಬೇಡವಂತೆ, ಅಂದ್ರೆ ಹಿಂದೂಗಳು, ಬೌದ್ಧರು, ಕ್ರಿಶ್ಚಿಯನರು ಬೇಡವಂತೆ ವಕ್ಫ್ ಬೋರ್ಡಲ್ಲಿ. ಆದರೆ ಹಿಂದೂಗಳು, ಬೌದ್ಧರು, ಕ್ರಿಶ್ಚಿಯನರು ಕೊಡುವಂತಹ ದಾನ ಬೇಕಂತೆ. ಸೊ ಇದು ನಿನ್ನೆ ಎಕ್ಸ್ಪೋಸ್ ಆಗಿರುವಂಥದ್ದಲ್ಲ, ಬಹಳ ದಿವಸಗಳಿಂದ ಎಕ್ಸ್ಪೋಸ್ ಆಗಿರುವಂಥದ್ದು, ಆದರೆ ನಾವು ನೋಡಿಲ್ಲ. ಉದಾಹರಣೆಗೆ ಹಿಂದೂ ಹಬ್ಬಗಳಲ್ಲಿ ಗಣೇಶನ ಪ್ರೊಸೆಷನ್ ಮಸೀದಿ ಮುಂದೆ ಹೋಗಬೇಕಾದ್ರೆ ಅಥವಾ ಯಾವುದೋ ಜಾತ್ರೆಯ ತೇರು ಮಸೀದಿಗಳ ಮುಂದೆ ಹೋಗಬೇಕಾದ್ರೆ ಆ ತೇರಿಗೆ, ಆ ಗಣೇಶನ ಪ್ರತಿಮೆಗೆ ಕಲ್ಲೊಡೆದಿರೋದನ್ನ ನಾವೆಲ್ಲ ನೋಡಿದೀವಿ. ಆದರೆ ಅದೇ ಜನ, ಅದೇ ಕೋಮಿನ ಜನ, ಅದೇ ದೇವಸ್ಥಾನದ ಅದೇ ಜಾತ್ರೆಯಲ್ಲಿ ಸ್ವೀಟ್ ಕಾರ್ನು, ಪಾಪ್ಕಾರ್ನು, ಬೇಬಿ ಕಾರ್ನು ಮಾರ್ಕೊಂಡು ಜೀವನ ಮಾಡೋದು ನಾವು ನೋಡಿದೀವಿ. ಹಿಂದೂಗಳ ದೇವರು ಮಸೀದಿ ಮುಂದೆ ಹೋಗೋದು ಹರಾಮ ಆದ್ರೆ ಅದೇ ದೇವರನ್ನ ಪೂಜೆ ಮಾಡುವಂತಹ ಜನರು ನಿಮ್ಮ ಹತ್ರ ವ್ಯಾಪಾರ ಮಾಡೋದು ಹರಾಮ್ ಆಗ್ಬೇಕಲ್ಲ, ಅದು ಹೆಂಗ್ ಹಲಾಲ್ ಆಗಿಬಿಡುತ್ತೆ? ನಮ್ ದುಡ್ಡು ನಿಮ್ಗೆ ಹರಾಮ್ ಅಲ್ವಾ? ಸೊ ಇದೇ ಹಿಪಾಕ್ರಸಿಯನ್ನ ನಿನ್ನೆ ಕಾಂಗ್ರೆಸ್ ಪಕ್ಷದವರು ಸಭೆಯಲ್ಲಿ ತೋರಿಸಿದ್ರು. ಅಂದ್ರೆ ಹಿಂದೂಗಳು ನಮಗೆ ವಕ್ಫ್ ಬೋರ್ಡಲ್ಲಿ ಬೇಡ, ಆದ್ರೆ ಅವ್ರ ಆಸ್ತಿ ಮಾತ್ರ ಬೇಕು ಅನ್ನೋ ಥರ. ಆದ್ರೆ ಇನ್ಮೇಲೆ ಅದಕ್ಕೂ ಕಡಿವಾಣ ಬಿದ್ದಿದೆ. ಯಾರು ಇಸ್ಲಾಂನ 5 ವರ್ಷದಿಂದ ಫಾಲೋ ಮಾಡ್ತಾ ಇದ್ದಾರೆ, practising Islam for 5 years, ಅವರು ಮಾತ್ರ ವಕ್ಫ್ಗೆ ಇನ್ಮೇಲೆ ದಾನ ಮಾಡ್ಬೋದೇ ವಿನಃ ಯಾರಂದ್ರೆ ಅವರು ದಾನ ಮಾಡೋಕ್ಕಾಗಲ್ಲ. ಮತ್ತು ಅದರಲ್ಲಿ ಯಾವುದೇ ಅರ್ಥನೂ ಇಲ್ಲ. ಒಬ್ಬ ಹಿಂದೂ ವಕ್ಫ್ಗೆ ದಾನ ಮಾಡೋದ್ರಲ್ಲಿ ಯಾವ ಅರ್ಥ ಇದೆ? Waqf is the third richest land owner in India. ದಾನ ಮಾಡೋದು ಯಾರಿಗೆ? ಬಡವ್ರಿಗಲ್ವಾ? ಇಂಥ ಆಗರ್ಭ ಶ್ರೀಮಂತರಿಗೆ ಯಾರು ದಾನ ಮಾಡ್ತಾರೆ? ಅಂದ್ರೆ ಹಿಂದೂಗಳು ಏನಕ್ಕೆ ದಾನ ಮಾಡಬೇಕು? ನೀವು ದಾನ ಮಾಡಬೇಕಾದ್ರೆ ಬಡವ್ರಿಗೆ ಮಾಡಿ, ದೇವಸ್ಥಾನಕ್ಕೆ ಮಾಡಿ, ಅಥವಾ ಮಠಮಾನ್ಯಗಳಿಗೆ ಮಾಡಿ. ವಕ್ಫ್ ಅಂತ ಬಿಗ್ಗೆಸ್ಟ್ ಲ್ಯಾಂಡ್ ಓನರ್ಸ್ಗೆ ಏನಕ್ಕೆ ಮಾಡಬೇಕು? ಸೊ ಇದನ್ನು ಎಲ್ಲ ಮನಸ್ಸಲ್ಲಿ ಇಟ್ಕೊಂಡು ಈ ಕಾಯ್ದೆ ತಂದಿರಬಹುದು. ಇನ್ನು ಇಷ್ಟು ಸದನದಲ್ಲಿ ನಡೆದಿದ್ದಾದ್ರೆ ನಿನ್ನೆ ಮೊನ್ನೆ ಅಷ್ಟೇ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅನಾರೋಗ್ಯ ಮಂತ್ರಿಗಳು. ಇವ್ರು ಹೇಳ್ತಾರೆ, ನೀವು ವಕ್ಫ್ ಬೋರ್ಡ್ನ ಹೆಂಗೆ ಅಮೆಂಡ್ ಮಾಡ್ತಾ ಇದ್ದೀರಾ ಹಂಗೆ TTD ಬೋರ್ಡ್ನು ತಗೊಂಡ್ಬಿಡಿ, ಶಬರಿಮಲೆ ಬೋರ್ಡ್ನು ತಗೊಂಡ್ಬಿಡಿ ಅಂತ. ಸೊ ಈ ಅನಾರೋಗ್ಯ ಮಂತ್ರಿಯ ಪ್ರಕಾರ ವಕ್ಫ್ ಬೋರ್ಡು ಹಾಗೂ ದೇವಸ್ಥಾನದ ಬೋರ್ಡ್ ಎರಡೂ ಒಂದೇ. ಸೊ ದೇವಸ್ಥಾನದಲ್ಲಿ ಭಕ್ತರ ಸೇವೆ ನಡೆಯುತ್ತೆ, ವಕ್ಫ್ ಬೋರ್ಡಲ್ಲಿ ಯಾರ ಸೇವೆ ನಡೆಯುತ್ತೆ? ಅನ್ವರ್ ಮನಪಡಿ ಅವರ ರಿಪೋರ್ಟ್ ನೋಡಿದ್ರೆ ಗೊತ್ತಾಗಬಹುದೇನೋ ಯಾವ ಯಾವ ಕಾಂಗ್ರೆಸ್ ನಾಯಕರ ಸೇವೆ ನಡೆದಿದೆ ವಕ್ಫ್ ಬೋರ್ಡಲ್ಲಿ ಅಂತ. ಅನಾರೋಗ್ಯ ಮಂತ್ರಿಗಳೇ, ವಕ್ಫ್ ಬೋರ್ಡ್ ಬೇರೆ, ದೇವಸ್ಥಾನದ ಬೋರ್ಡ್ ಬೇರೆ. ಸೊ ಈಗ ಹಿಂದೂಗಳನ್ನ ಸೇರಿಸ್ತಾ ಇರೋದು ವಕ್ಫ್ ಬೋರ್ಡ್ ಅಲ್ಲಿ, ಮಸೀದಿ ಬೋರ್ಡಲ್ಲಿ ಅಲ್ಲ. ಸೊ ಇಷ್ಟೆಲ್ಲ ಗೊತ್ತಿದ್ರೆ ನೀವು ಒಳ್ಳೆ ಮಂತ್ರಿಗಳಾಗ್ತಾ ಇದ್ರಿ. ನಾನು ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಕಳೆದ 3 ತಿಂಗಳಲ್ಲಿ ಕರ್ನಾಟಕದಲ್ಲಿ 350ಕ್ಕೂ ಹೆಚ್ಚು ಡೆಂಗು ಕೇಸ್ಗಳಾಗಿದೆ. ಕಳೆದ 9 ತಿಂಗಳಲ್ಲಿ 464 ಬಾಣಂತಿಯರ ಸಾವಾಗಿದೆ. ಬರೀ 9 ತಿಂಗಳಲ್ಲಿ, ಒಂದು ವರ್ಷನೂ ಅಲ್ಲ. ಇದರ ಬಗ್ಗೆ ತಲೆ ಕೆಡಿಸ್ಕೊಳೋದ ಈ ಅನಾರೋಗ್ಯ ಮಂತ್ರಿ TTD board ರದ್ದು ಮಾಡ್ಬೇಕಂತೆ. ಇದನ್ನೇ ಹಾಫ್ ಪಾಕಿಸ್ತಾನ್ ಮನಸ್ಥಿತಿ ಅನ್ನೋದು ಇದನ್ನೇ. ಇಲ್ಲಿನ ನಾಯಕರುಗಳು ಹೇಳೋದು ಕೇಳಿದೀವಿ, ಇದು ಸರ್ವ ಜನಾಂಗದ ಶಾಂತಿಯ ತೋಟ, ಇಲ್ಲಿ ಎಲ್ಲರೂ ಒಂದೇ ಅಂತ. ಇಲ್ಲಿ ಎಲ್ಲರೂ ಒಂದೇ ಆದ್ಮೇಲೆ ವಕ್ಫ್ ಬೋರ್ಡಲ್ಲಿ ಹಿಂದೂಗಳು ಯಾಕೆ ಇರಬಾರ್ದು? ಯಾರಾದ್ರೂ ಹೇಳ್ತೀರಾ? Hypocrisy of the highest order ಅಂದ್ರೆ ಇದೇನೆ. ಜಿಹಾದಿಗಳು ಕನ್ನಡಿಗರ ಮೇಲೆ ಅಟ್ಯಾಕ್ ಮಾಡಿದಾಗ ಇದು ಸರ್ವಜನಾಂಗದ ಶಾಂತಿಯ ತೋಟ, ಈ ಥರದ ಸುದ್ದಿಗಳನ್ನು ನೀವೆಲ್ಲ ಪ್ರಸಾರ ಮಾಡಬಾರ್ದು, ನೀವು ಹಿಂದೂ ಮುಸ್ಲಿಂ ಮಧ್ಯೆ ವಿಷಬೀಜ ಬಿತ್ತಾ ಇದ್ದೀರಾ, ನೀವು ಕೋಮುವಾದಿಗಳು ಅಂತೆಲ್ಲ ಬೊಂಬಡ ಬಜಾಯಿಸೋ ನೀವು ಎಲ್ಲೋ ಗುಜರಾತು MP ಮಾಪಿ ಕಾಪಿಯಿಂದ ಬಂದಿಲ್ಲಿ ಕೂಲಿನಾಲಿ ಮಾಡ್ಕೊಂಡು ಜೀವನ ಮಾಡೋರ ಮೇಲೆ ಹಲ್ಲೆ ಮಾಡ್ತೀರಲ್ಲ, ಅವಾಗ ಇದು ಸರ್ವಜನಾಂಗದ ಶಾಂತಿಯ ತೋಟ ಅನ್ಸಲ್ವಾ? ಅವಾಗ ನಾರ್ತು ಸೌತು, ನಾನು ದ್ರಾವಿಡ ಆರ್ಯ, ಈ ನಡುವೆ ಅದೊಂದು ಶುರುವಾಗಿದೆ. ತಮಿಳ್ನಾಡು ಜೊತೆ ಜಾಸ್ತಿ ಲವ್ ಆಗಿರೋ ಕಾರಣ ಆ ದ್ರಾವಿಡ ತಂದೆ ಪೆರಿಯಾರ್ ಅನ್ನೋದೆಲ್ಲ ಶುರುವಾಗಿದೆ. ಎನಿವೆ, ಮುಸ್ಲಿಂ ಕೋಮಿನ ಹಿಂದುಳಿದ ಜಾತಿಯವರಿಗೆ ಹಾಗೂ ಹಿಂದೂಗಳಿಗೆ ಏನೇನು ಮಾಡಬೇಕೋ ಕೇಂದ್ರ ಸರ್ಕಾರ ಅದೆಲ್ಲ ಮಾಡ್ತಾ ಇದೆ. ಕೇಂದ್ರ ಸರ್ಕಾರ ಅದ್ರ ಕೆಲಸ ಅದು ಮಾಡುತ್ತೆ. ಆದರೆ ನಾವು ಎಚ್ಚೆತ್ಕೊಳ್ವೆ ಹೋದರೆ, ಇಂಥ ಫೇಕ್ ಪ್ರೊಪಗೆಂಡಗಳಿಗೆ ನಾವೇನಾದರೂ ಬಿದ್ದರೆ.